ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕು ಅನ್ನುವಂತ ಮನವಿ, ಆಗ್ರಹ ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಅದು ನೆರವೇರುವಂತ ಕಾಲ ಬಂತ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಯಾಕಂದ್ರೆ ನಾಳೆ ಮಹತ್ವದ ಸಭೆಯೊಂದನ್ನ ಕರೆಯಲಾಗಿದೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸೋದಕ್ಕೆ ಒತ್ತಾಯ ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಪರಿಶಿಷ್ಟ ಪಂಗಡಗಳ ಇಲಾಖೆಯಿಂದ ಸಭೆ ಕರೆಯಲಾಗಿದೆ. ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಸಭೆ ಇದೆ. ಎಸ್ಟಿ ಇಲಾಖೆ ಸಭೆ ಕರೆದಿದೆ. ಈ ಸಭೆಗೆ ಅಗತ್ಯ ದಾಖಲೆ ಸಮೇತ ಬನ್ನಿ ಅಂತ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕೋ ಬೇಡವೋ ಅನ್ನುವಂತ ವಿಚಾರ, ಅದರ ಜೊತೆಯಲ್ಲಿ ಹಲವು ವರ್ಷಗಳ ಬೇಡಿಕೆ ಶೀಘ್ರದಲ್ಲೇ ನೆರವೇರುವಂತ ಸಾಧ್ಯತೆಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಿಎಂ ಬಳಿ ಇದೆ. ಈ ಹಿನ್ನೆಲೆಯಲ್ಲಿ ನಾಳೆ ಸಿಎಂ ಜೊತೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಜೊತೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಸಭೆಯನ್ನ ಕೂಡ ಕರೆದಿದೆ. ನಾಳೆ ಒಂದು ಸಭೆ ಇದೆ, ಬಹಳ ಮಹತ್ವದ ಸಭೆ. ಪರಿಶಿಷ್ಟ ಪಂಗಡಕ್ಕೆ ಹಾಗಾದ್ರೆ ಕುರುಬ ಸಮುದಾಯವನ್ನ ಸೇರ್ಪಡೆ ಮಾಡಲಾಗತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತು, ನಾಳೆ ಬಹಳ ಮಹತ್ವದ ಸಭೆ. ಸದ್ಯಕ್ಕೆ ಈ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಿಎಂ ಬಳಿಯೇ ಇರೋದ್ರಿಂದ ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ಹಾಗಾದ್ರೆ ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರ್ಸ ಸೇರಿಸ್ತಾರಾ ಆದಷ್ಟು ಶೀಘ್ರದಲ್ಲಿ ಅನ್ನುವಂತ ಪ್ರಶ್ನೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಹನುಮಂತು.
ಅಶ್ವಿನಿ, ಕುರುಬ ಸಮುದಾಯವನ್ನ ಎಸ್ ಟಿ ಇದಕ್ಕೆ ಸೇರಿಸಬೇಕು, ಪರಿಶಿಷ್ಟ ಪಂಗಡಗಳಿಗೆ ಸೇರಿಸಬೇಕು ಅನ್ನೋಂತ ಒತ್ತಾಯ ಸಾಕಷ್ಟು, ಮತ್ತೆ ಅದಕ್ಕೆ ಆದಂತ ಅದಕ್ಕೆ ಒತ್ತಾಯಿಸಿ ಬೃಹತ್ತಾದಂತ ಒಂದಷ್ಟು ಪಾದಯಾತ್ರೆಗಳನ್ನು ಮಾಡಿದ್ರು, ಸಮಾವೇಶಗಳನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಆ ಒತ್ತಾಯಗಳು, ರಾಜಕೀಯ ಒತ್ತಡಗಳು ಸಾಕಷ್ಟು ಕೇಳಿ ಬಂತು. ಅದಾಗಿಯೂ ಕೂಡ ಆ ಒಂದು ವಿಚಾರವನ್ನು ಹಂಗೆ ಇತ್ತು. ಈಗ ಆ ಪರಿಶಿಷ್ಟ ಪಂಗಡಗಳ ಇಲಾಖೆ cm siddaramaiah ಅವರ ಬಳಿ ಇರುವಂತಹ ಹಿನ್ನೆಲೆಯಲ್ಲಿ ಅದ್ರ ಜೊತೆಗೆ ನಾಳೆ ಸಭೆಯನ್ನ ಕರೆದಿರುವಂತದ್ದು, ಸಭೆಗೆ ಬರುವಂತವ್ರು ಯಾಕೆ ಎಸ್ ಟಿಗೆ ಸೇರಿಸಬೇಕು ಅನ್ನೋಂಥ ವಿಚಾರಕ್ಕೆ ಅಗತ್ಯವಾದಂತಹ ದಾಖಲೆಗಳನ್ನ ತರಬೇಕು ಅನ್ನೋಂಥ ಮಾತುಗಳನ್ನ ಹೇಳಿರುವಂತದ್ದು. ಜೊತೆಗೆ ಇಲ್ಲಿ ಒಂದು ಎಸ್ ಟಿ ಸೇರಿಸುವಂತ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಿರುವಂತದ್ದು. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಆ ಒಂದಷ್ಟು ಸಮುದಾಯ, ಕುರುಬ ಸಮುದಾಯವನ್ನ ಎಸ್ ಟಿಗೆ ಈಗಾಗಲೇ ಗೊಂಡ ಅನ್ನುವಂಥ ಸಮುದಾಯ ಏನಿದೆ ಆ ಸಮುದಾಯದ ಅಡಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಎಸ್ ಟಿ ಅಂತ ಪರಿಗಣಿಸಲಾಗುತ್ತೆ. ಈ ಕಡೆಗೆ ಮಧ್ಯ ಕರ್ನಾಟಕ ಈ ಭಾಗದಲ್ಲಿ ಒ ಬಿ ಸಿ ಒಂದೊಂದು ಪರಿಗಣಿಸಲಾಗ್ತಾರೆ ಅಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ನಾಳೆ ಸಭೆ ಒಂದಷ್ಟು ಮಹತ್ವವನ್ನು ಪಡೆದುಕೊಂಡಿರುವಂತದ್ದು. ಮತ್ತೆ ಸಹಜವಾಗಿ ಎಸ್ ಟಿಗೆ ಸೇರ್ಸ್ ಸೇರಿಸಿದ್ರೆ ಸಹಜವಾಗಿ ಮೀಸಲಾತಿಯ ವಿಚಾರದಲ್ಲೂ ಕೂಡ ಒಂದಷ್ಟು ಅಪಸ್ವರಗಳು, ಗೊಂದಲಗಳು ಕೂಡ ಮೂಡುವಂತಹ ಸಾಧ್ಯತೆಗಳಿದೆ ಇರುವಂತಹ ಹಿನ್ನೆಲೆಯಲ್ಲಿ ನಾಳೆಯ ಸಭೆ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. Ashwini.
Right Hanumanthu, thank you ಡೀಟೇಲ್ಸ್ಗೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕು ಅನ್ನುವಂತ ಮನವಿ, ಆಗ್ರಹ ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಅದು ನೆರವೇರುವಂತ ಕಾಲ ಬಂತ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಯಾಕಂದ್ರೆ ನಾಳೆ ಮಹತ್ವದ ಸಭೆಯೊಂದನ್ನ ಕರೆಯಲಾಗಿದೆ.
ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸೋದಕ್ಕೆ ಒತ್ತಾಯ ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಪರಿಶಿಷ್ಟ ಪಂಗಡಗಳ ಇಲಾಖೆಯಿಂದ ಸಭೆ ಕರೆಯಲಾಗಿದೆ. ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಸಭೆ ಇದೆ. ಎಸ್ಟಿ ಇಲಾಖೆ ಸಭೆ ಕರೆದಿದೆ. ಈ ಸಭೆಗೆ ಅಗತ್ಯ ದಾಖಲೆ ಸಮೇತ ಬನ್ನಿ ಅಂತ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕೋ ಬೇಡವೋ ಅನ್ನುವಂತ ವಿಚಾರ, ಅದರ ಜೊತೆಯಲ್ಲಿ ಹಲವು ವರ್ಷಗಳ ಬೇಡಿಕೆ ಶೀಘ್ರದಲ್ಲೇ ನೆರವೇರುವಂತ ಸಾಧ್ಯತೆಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಿಎಂ ಬಳಿ ಇದೆ. ಈ ಹಿನ್ನೆಲೆಯಲ್ಲಿ ನಾಳೆ ಸಿಎಂ ಜೊತೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಜೊತೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಸಭೆಯನ್ನ ಕೂಡ ಕರೆದಿದೆ. ನಾಳೆ ಒಂದು ಸಭೆ ಇದೆ, ಬಹಳ ಮಹತ್ವದ ಸಭೆ. ಪರಿಶಿಷ್ಟ ಪಂಗಡಕ್ಕೆ ಹಾಗಾದ್ರೆ ಕುರುಬ ಸಮುದಾಯವನ್ನ ಸೇರ್ಪಡೆ ಮಾಡಲಾಗತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತು, ನಾಳೆ ಬಹಳ ಮಹತ್ವದ ಸಭೆ. ಸದ್ಯಕ್ಕೆ ಈ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಿಎಂ ಬಳಿಯೇ ಇರೋದ್ರಿಂದ ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ಹಾಗಾದ್ರೆ ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರ್ಸ ಸೇರಿಸ್ತಾರಾ ಆದಷ್ಟು ಶೀಘ್ರದಲ್ಲಿ ಅನ್ನುವಂತ ಪ್ರಶ್ನೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಹನುಮಂತು.
ಅಶ್ವಿನಿ, ಕುರುಬ ಸಮುದಾಯವನ್ನ ಎಸ್ ಟಿ ಇದಕ್ಕೆ ಸೇರಿಸಬೇಕು, ಪರಿಶಿಷ್ಟ ಪಂಗಡಗಳಿಗೆ ಸೇರಿಸಬೇಕು ಅನ್ನೋ ಒತ್ತಾಯ ಸಾಕಷ್ಟು, ಮತ್ತೆ ಅದಕ್ಕೆ ಆದಂತ ಅದಕ್ಕೆ ಒತ್ತಾಯಿಸಿ ಬೃಹತ್ತಾದಂತ ಒಂದಷ್ಟು ಪಾದಯಾತ್ರೆಗಳನ್ನು ಮಾಡಿದ್ರು, ಸಮಾವೇಶಗಳನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಆ ಒತ್ತಾಯಗಳು, ರಾಜಕೀಯ ಒತ್ತಡಗಳು ಸಾಕಷ್ಟು ಕೇಳಿ ಬಂತು. ಅದಾಗಿಯೂ ಕೂಡ ಆ ಒಂದು ವಿಚಾರವನ್ನು ಹಂಗೆ ಇತ್ತು. ಈಗ ಆ ಪರಿಶಿಷ್ಟ ಪಂಗಡಗಳ ಇಲಾಖೆ cm siddaramaiah ಅವರ ಬಳಿ ಇರುವಂತಹ ಹಿನ್ನೆಲೆಯಲ್ಲಿ ಅದ್ರ ಜೊತೆಗೆ ನಾಳೆ ಸಭೆಯನ್ನ ಕರೆದಿರುವಂತದ್ದು, ಸಭೆಗೆ ಬರುವಂತವ್ರು ಯಾಕೆ ಎಸ್ ಟಿಗೆ ಸೇರಿಸಬೇಕು ಅನ್ನೋಂಥ ವಿಚಾರಕ್ಕೆ ಅಗತ್ಯವಾದಂತಹ ದಾಖಲೆಗಳನ್ನ ತರಬೇಕು ಅನ್ನೋಂಥ ಮಾತುಗಳನ್ನ ಹೇಳಿರುವಂತದ್ದು. ಜೊತೆಗೆ ಇಲ್ಲಿ ಒಂದು ಎಸ್ ಟಿ ಸೇರಿಸುವಂತ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಿರುವಂತದ್ದು. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಆ, ಒಂದಷ್ಟು ಸಮುದಾಯ, ಕುರುಬ ಸಮುದಾಯವನ್ನ ಎಸ್ ಟಿಗೆ ಈಗಾಗಲೇ ಗೊಂಡ ಅನ್ನುವಂಥ ಸಮುದಾಯ ಏನಿದೆ ಆ ಸಮುದಾಯದ ಅಡಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಎಸ್ ಟಿ ಅಂತ ಪರಿಗಣಿಸಲಾಗುತ್ತೆ. ಈ ಕಡೆಗೆ ಮಧ್ಯ ಕರ್ನಾಟಕ ಈ ಭಾಗದಲ್ಲಿ ಒ ಬಿ ಸಿ ಒಂದೊಂದು ಪರಿಗಣಿಸಲಾಗ್ತಾರೆ ಅಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ನಾಳೆ ಸಭೆ ಒಂದಷ್ಟು ಮಹತ್ವವನ್ನು ಪಡೆದುಕೊಂಡಿರುವಂತದ್ದು. ಮತ್ತೆ ಸಹಜವಾಗಿ ಎಸ್ ಟಿಗೆ ಸೇರ್ಸ್ ಸೇರಿಸಿದ್ರೆ ಸಹಜವಾಗಿ ಮೀಸಲಾತಿಯ ವಿಚಾರದಲ್ಲೂ ಕೂಡ ಒಂದಷ್ಟು ಅಪಸ್ವರಗಳು, ಗೊಂದಲಗಳು ಕೂಡ ಮೂಡುವಂತಹ ಸಾಧ್ಯತೆಗಳಿದೆ ಇರುವಂತಹ ಹಿನ್ನೆಲೆಯಲ್ಲಿ ನಾಳೆಯ ಸಭೆ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. Ashwini.
Right Hanumanthu, thank you ಡೀಟೇಲ್ಸ್ಗೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕು ಅನ್ನುವಂತ ಮನವಿ, ಆಗ್ರಹ ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಅದು ನೆರವೇರುವಂತ ಕಾಲ ಬಂತ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಯಾಕಂದ್ರೆ ನಾಳೆ ಮಹತ್ವದ ಸಭೆಯೊಂದನ್ನ ಕರೆಯಲಾಗಿದೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸೋದಕ್ಕೆ ಒತ್ತಾಯ ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಪರಿಶಿಷ್ಟ ಪಂಗಡಗಳ ಇಲಾಖೆಯಿಂದ ಸಭೆ ಕರೆಯಲಾಗಿದೆ. ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಸಭೆ ಇದೆ.
ಎಸ್ಟಿ ಇಲಾಖೆ ಸಭೆ ಕರೆದಿದೆ. ಈ ಸಭೆಗೆ ಅಗತ್ಯ ದಾಖಲೆ ಸಮೇತ ಬನ್ನಿ ಅಂತ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕೋ ಬೇಡವೋ ಅನ್ನುವಂತ ವಿಚಾರ, ಅದರ ಜೊತೆಯಲ್ಲಿ ಹಲವು ವರ್ಷಗಳ ಬೇಡಿಕೆ ಶೀಘ್ರದಲ್ಲೇ ನೆರವೇರುವಂತ ಸಾಧ್ಯತೆಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಿಎಂ ಬಳಿ ಇದೆ. ಈ ಹಿನ್ನೆಲೆಯಲ್ಲಿ ನಾಳೆ ಸಿಎಂ ಜೊತೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಜೊತೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಸಭೆಯನ್ನ ಕೂಡ ಕರೆದಿದೆ. ನಾಳೆ ಒಂದು ಸಭೆ ಇದೆ, ಬಹಳ ಮಹತ್ವದ ಸಭೆ. ಪರಿಶಿಷ್ಟ ಪಂಗಡಕ್ಕೆ ಹಾಗಾದ್ರೆ ಕುರುಬ ಸಮುದಾಯವನ್ನ ಸೇರ್ಪಡೆ ಮಾಡಲಾಗತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತು, ನಾಳೆ ಬಹಳ ಮಹತ್ವದ ಸಭೆ. ಸದ್ಯಕ್ಕೆ ಈ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಿಎಂ ಬಳಿಯೇ ಇರೋದ್ರಿಂದ ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ಹಾಗಾದ್ರೆ ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರ್ಸ ಸೇರಿಸ್ತಾರಾ ಆದಷ್ಟು ಶೀಘ್ರದಲ್ಲಿ ಅನ್ನುವಂತ ಪ್ರಶ್ನೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಹನುಮಂತು.
ಅಶ್ವಿನಿ, ಕುರುಬ ಸಮುದಾಯವನ್ನ ಎಸ್ ಟಿ ಇದಕ್ಕೆ ಸೇರಿಸಬೇಕು, ಪರಿಶಿಷ್ಟ ಪಂಗಡಗಳಿಗೆ ಸೇರಿಸಬೇಕು ಅನ್ನೋಂತ ಒತ್ತಾಯ ಸಾಕಷ್ಟು, ಮತ್ತೆ ಅದಕ್ಕೆ ಆದಂತ ಅದಕ್ಕೆ ಒತ್ತಾಯಿಸಿ ಬೃಹತ್ತಾದಂತ ಒಂದಷ್ಟು ಪಾದಯಾತ್ರೆಗಳನ್ನು ಮಾಡಿದ್ರು, ಸಮಾವೇಶಗಳನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಆ ಒತ್ತಾಯಗಳು, ರಾಜಕೀಯ ಒತ್ತಡಗಳು ಸಾಕಷ್ಟು ಕೇಳಿ ಬಂತು. ಅದಾಗಿಯೂ ಕೂಡ ಆ ಒಂದು ವಿಚಾರವನ್ನು ಹಂಗೆ ಇತ್ತು. ಈಗ ಆ ಪರಿಶಿಷ್ಟ ಪಂಗಡಗಳ ಇಲಾಖೆ cm siddaramaiah ಅವರ ಬಳಿ ಇರುವಂತಹ ಹಿನ್ನೆಲೆಯಲ್ಲಿ ಅದ್ರ ಜೊತೆಗೆ ನಾಳೆ ಸಭೆಯನ್ನ ಕರೆದಿರುವಂತದ್ದು, ಸಭೆಗೆ ಬರುವಂತವರು ಯಾಕೆ ಎಸ್ ಟಿಗೆ ಸೇರಿಸಬೇಕು ಅನ್ನೋಂಥ ವಿಚಾರಕ್ಕೆ ಅಗತ್ಯವಾದಂತಹ ದಾಖಲೆಗಳನ್ನ ತರಬೇಕು ಅನ್ನೋಂಥ ಮಾತುಗಳನ್ನ ಹೇಳಿರುವಂತದ್ದು. ಜೊತೆಗೆ ಇಲ್ಲಿ ಒಂದು ಎಸ್ ಟಿ ಸೇರಿಸುವಂತ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಿರುವಂತದ್ದು. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದಷ್ಟು ಸಮುದಾಯ, ಕುರುಬ ಸಮುದಾಯವನ್ನ ಎಸ್ ಟಿಗೆ ಈಗಾಗಲೇ ಗೊಂಡ ಅನ್ನುವಂಥ ಸಮುದಾಯ ಏನಿದೆ ಆ ಸಮುದಾಯದ ಅಡಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಎಸ್ ಟಿ ಅಂತ ಪರಿಗಣಿಸಲಾಗುತ್ತೆ. ಈ ಕಡೆಗೆ ಮಧ್ಯ ಕರ್ನಾಟಕ ಈ ಭಾಗದಲ್ಲಿ ಒ ಬಿ ಸಿ ಒಂದನ್ನು ಪರಿಗಣಿಸಲಾಗ್ತಾರೆ ಅಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ನಾಳೆ ಸಭೆ ಒಂದಷ್ಟು ಮಹತ್ವವನ್ನು ಪಡೆದುಕೊಂಡಿರುವಂತದ್ದು. ಮತ್ತೆ ಸಹಜವಾಗಿ ಎಸ್ ಟಿಗೆ ಸೇರ್ಸ್ ಸೇರಿಸಿದ್ರೆ ಸಹಜವಾಗಿ ಮೀಸಲಾತಿಯ ವಿಚಾರದಲ್ಲೂ ಕೂಡ ಒಂದಷ್ಟು ಅಪಸ್ವರಗಳು, ಗೊಂದಲಗಳು ಕೂಡ ಮೂಡುವಂತಹ ಸಾಧ್ಯತೆಗಳಿದೆ ಇರುವಂತಹ ಹಿನ್ನೆಲೆಯಲ್ಲಿ ನಾಳೆಯ ಸಭೆ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. Ashwini.
Right Hanumanthu, thank you ಡೀಟೇಲ್ಸ್ಗೆ.